ಬೇಳೆ ಬೇಯಿಸೋದು ಬೇಡ, ಹೂರಣ ರುಬ್ಬೋದು ಬೇಡ, ತುಂಬ ಈಸಿಯಾಗಿರೋ ಒಂದು ಬೇಸನ್ ಹೋಳಿಗೆ ತಿನ್ನೋದಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ತುಂಬ ಈಸಿಯಾಗಿ ಮಾಡ್ಬೋದು, ಬನ್ನಿ ನೋಡೋಣ. ನಮಸ್ತೆ, welcome to ShimogaKitchen. ಮೊದಲಿಗೆ ಒಂದು ಅಗಲವಾಗಿರೋ ಪಾತ್ರೆ ಒಳಗೆ ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು, ಒಂದು ಚುಟ್ಕೆ ಉಪ್ಪು, ಹಾಗೆ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಸಾಮಾನ್ಯವಾಗಿ ಎಲ್ಲ ಹೋಳಿಗೆ ಮಾಡೋ ರೀತಿ ಯಾವ ಹಿಟ್ಟನ್ನು ಕಲಿಸ್ಕೊಳ್ತೀರಲ್ಲ ಅದೇ ರೀತಿ ಹಿಟ್ಟನ್ನು ಕಲಿಸ್ಕೊಂಡು ಸೈಡಲ್ಲಿ ನೆನೆಯಕ್ಕೆ ಬಿಡಬೇಕು. ಒಂದು ಗಂಟೆ ನೆಂದರೆ ತುಂಬ ಚೆನ್ನಾಗಾಗುತ್ತೆ, ನೆಂದಷ್ಟು ಹೋಳಿಗೆ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ನಾನಿಲ್ಲಿ ಅರಿಶಿನ ಏನೂ ಹಾಕ್ತಾಯಿಲ್ಲ, ಯಾಕೆಂದರೆ ಒಳಗಡೆ ಹೂರ್ಣ ಕಲರು ಅರಿಶಿನ ಬರುತ್ತೆ, ಹಾಗಾಗಿ ಒಂದು ಸ್ವಲ್ಪ ಕಾಣಿಸ್ಲಿ ಅದು ಅಂತ ಹೇಳ್ಬಿಟ್ಟು ಹಾಗಾಗಿ ಬಿಳಿಯಾಗೇ ಹೋಳಿಗೆ ತೋರಿಸ್ತಾ ಇದ್ದೀವಿ. ನಿಮಗೆ ಬೇಕಂದರೆ ನೀವು ಅರಿಶಿನ ಹಾಕ್ಕೊಂಡು ಅದನ್ನ ನಾದಿ ನೆನೆಯೋಕ್ಕೆ ಬಿಟ್ಕೊಳ್ಬೋದು. ಈಗ ಹೋಳಿಗೆಗೆ ಹಿಟ್ಟು ಕಲಸಾಯಿತು. ಮೇಲಿಂದ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮೇಲಿಂದ ಸವರಿ ಒಂದು ಸ್ವಲ್ಪ ಹೊತ್ತದನ್ನ ನೆನೆಯಕ್ಕೆ ಬಿಟ್ಬಿಡೋಣ. ಈ ಹೋಳಿಗೆ ಮಾಡೋಕ್ಕೆ ಬೇಳೆ ಬೇಯಿಸೋದು ಬೇಡ, ಏನೂ ರುಬ್ಬೋದು ಬೇಡ, ತುಂಬ ಈಸಿಯಾಗಿ ಮಾಡ್ಕೊಬೋದು, ತುಂಬ ಬೇಗನೂ ಆಗುತ್ತೆ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಬೇಸನ್ ಉಂಡೆ ತಿಂದರೆ ಏನು ಫೀಲ್ ಆಗುತ್ತಲ್ವ, ಇಷ್ಟು ಖುಷಿಯಾಗುತ್ತಲ್ವ, ಅದೇ ಥರ ಅನಿಸುತ್ತೆ. ಈಗ ಹೋಳಿಗೆ ಹಿಟ್ಟು ಕಲಸಿಟ್ಕೊಂಡಾಯಿತು. ಹೂರ್ಣಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರಮ್ಮ. ಒಂದು ಮೂರು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ಅದಕ್ಕೆ ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟು. ನಾವು ಹಿಟ್ಟು ಕಲಸೋಕ್ಕೆ ಎರಡು ಕಪ್ಪು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀವಿ, ಕಡಲೆ ಹಿಟ್ಟು ಒಂದು ಕಪ್ಪು. ಅಳತೆ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ಅವಾಗ ಕರೆಕ್ಟಾಗಿ ಆಗುತ್ತೆ. ಇದಕ್ಕೆ ಮೂರು ಸ್ಪೂನ್ ಆಗುವಷ್ಟು ತುಪ್ಪ ಜೊತೆಗೆ ಒಂದು ಕಪ್ ಆಗುವಷ್ಟು, ಒಂದು ಲೋಟ ಆಗುವಷ್ಟು ಕಡಲೆ ಹಿಟ್ಟು. ನಿಮಗೆ ಮೈದಾ ಹಿಟ್ಟು ಬೇಡ ಅಂದರೆ ಗೋಧಿ ಹಿಟ್ಟಲ್ಲಿ ಕೂಡ ಇದನ್ನು ಮಾಡ್ಕೊಳ್ಬೋದು ಹೋಳಿಗೆನ, ಚೆನ್ನಾಗೇ ಆಗುತ್ತೆ ಅದು ಕೂಡ. ಅಂದರೆ ಇಷ್ಟು ಸಾಫ್ಟಾಗಿ ಬರಲ್ಲ ಮೈದಾದಲ್ಲಿ, ಆದಷ್ಟು ಚೆನ್ನಾಗಾಗತ್ತೆ. ಟ್ರೈ ಮಾಡಿ ನೋಡಿ, ಗೋಧಿ ಹಿಟ್ಟಲ್ಲೂ ಟ್ರೈ ಮಾಡ್ಬೋದು. ಈಗ ಇದನ್ನು ಹಸಿ ವಾಸನೆ ಹೋಗೋ ತನಕ ಕಡಲೆ ಹಿಟ್ಟನ್ನ ತುಪ್ಪದಲ್ಲಿ ಹುರ್ಕೊಳ್ಬೇಕು. ಕಡಲೆ ಹಿಟ್ಟು ಚೆನ್ನಾಗಿ ಹುರಿಯೋದು ತುಂಬ ಇಂಪಾರ್ಟೆಂಟು, ಇಲ್ಲದೇ ಇದ್ದರೆ ಹಸಿ ವಾಸನೆ ಬಂದ್ಬಿಡುತ್ತೆ, ಹಿಟ್ಟು ಹಸಿ ಹಸಿ ಫೀಲ್ ಆಗುತ್ತೆ. ಚೆನ್ನಾಗಿ ಅದ್ರದ್ದು ಟೆಕ್ಸ್ಚರ್ ಚೇಂಜ್ ಆಗುತ್ತೆ, ಕಲರು ಚೇಂಜ್ ಆಗುತ್ತೆ, ಸುವಾಸನೆ ಕೂಡ ಬರುತ್ತೆ ಕಡಲೆ ಹಿಟ್ಟಿಂದು. ಅಲ್ಲಿ ತನಕ ಚೆನ್ನಾಗಿ ಹುರ್ಕೊಳ್ಬೇಕು ಅದನ್ನು ತುಪ್ಪದಲ್ಲಿ. ಹಾಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನು, ಲೈಕು, ಕಮೆಂಟು, ಶೇರು ಎಲ್ಲ ನಮಗೆ ಮೋಟಿವೇಶನ್ ಇದ್ದ ಹಾಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡೋದಕ್ಕೆ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಿ ನೋಡಿದ್ರೆ ಏನು ಮಾಡಿದ್ದೀವಿ ಅಂತ ಗೊತ್ತಾಗೋದಿಲ್ಲ. ಈಗ ಕಡಲೆ ಹಿಟ್ಟು ಹುರಿದು ಆಗ್ತಾ ಬಂದಿದೆ ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ, ಟೆಕ್ಸ್ಚರು ಚೇಂಜ್ ಆಗಿದೆ. ಈಗ ಅದಕ್ಕೆ ಒಂದು ಲೋಟ ಆಗುವಷ್ಟು ಸಕ್ಕರೆ, ಮುಕ್ಕಾಲು ಲೋಟ ಆಗುವಷ್ಟು ನೀರು, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಗಚ್ಕೊಳ್ಬೇಕು. ಈ ಥರ ಮಗಚ್ಕೊಂಡ್ರೆ ಅದು ಹೂರ್ಣದ ಹದಕ್ಕೆ ರೆಡಿಯಾಗುತ್ತೆ. ಚೆನ್ನಾಗಿ ಅದನ್ನು ಗಟ್ಟಿಯಾಗೋ ತನಕ ಅದನ್ನು ಹಾಗೆ ಕೈ ಆಡಿಸ್ತಾ ಇರಬೇಕು. ಕೈ ಆಡಿಸಿ ಅದು ಗಟ್ಟಿಯಾಗಿ ತಣ್ಣಗಾದ್ರ ಮೇಲೆ ಹೂರ್ಣದ ಹದಕ್ಕೆ ಬರುತ್ತೆ. ಯಾವುದೇ ಕಾರಣಕ್ಕೂ ಕಡಲೆ ಹಿಟ್ಟು ಹಸಿ ಇದ್ದಾಗ ಅಥವಾ ಹಸಿ ವಾಸನೆ ಇದ್ದಾಗ, ತಿನ್ನೋಕ್ಕೆ ಹಸಿ ಅನ್ನಿಸ್ದಾಗ ನೀರು ಮತ್ತು ಸಕ್ಕರೆನ ಹಾಕ್ಕೊಳ್ಳೋಕೆ ಹೋಗಬೇಡಿ. ಚೆನ್ನಾಗಿ ಹುರಿದು ಅದು ಘಮ ಘಮ ಅಂದು ನೀವು ಒಂಚೂರು ಬಾಯಿಗೆ ಹಾಕ್ಕೊಂಡು ನೋಡಿದ್ರೆ, ನೀವು ತಿಂದು ನುಂಗಿ ಆದಮೇಲೆ ಅದು ಹಸಿ ಇದೆಯಾ ಅಂತ ಗೊತ್ತಾಗುತ್ತೆ. ಹಾಗಾಗಿ ಚೆನ್ನಾಗಿ ಅದನ್ನು ಹುರ್ಕೋಬೇಕು. ನಿಮಗೆ ಅಕಸ್ಮಾತ್ ಗೊತ್ತಾಗಲಿಲ್ಲ ಅಂದರೆ ಒಂಚೂರು ಬಾಯಿಗೆ ಹಾಕ್ಕೊಂಡು ನೋಡಿ, ಹಸಿ ವಾಸನೆ ಇದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ ನುಂಗಾದ್ಮೇಲೆ. ಘಮ ಅನ್ನೋ ತನಕ ಚೆನ್ನಾಗಿ ಹುರಿದು ಆಮೇಲೆ ಈ ಥರ ಹೂರಣ ಮಾಡಿಕೊಂಡು ನೋಡಿ, ಈ ಥರ ಹದ ಇಷ್ಟು ದಪ್ಪ ಬರಬೇಕು. ಅಲ್ಲಿ ತನಕ ಅದನ್ನ ಚೆನ್ನಾಗಿ ಮಗಚ್ಕೊಂಡು ಸೈಡಲ್ಲಿ ಇಡಬೇಕು. ತಣ್ಣಗಾದ್ರ ಮೇಲೆ ಚೆನ್ನಾಗಿ ಗಟ್ಟಿಯಾಗತ್ತೆ. ನೋಡಿ, ಇಲ್ಲಿ ಅಮ್ಮ ಹೋಳಿಗೆ ಮಾಡ್ತಾಯಿದ್ದಾರೆ ಇವಾಗ. ಹಿಟ್ಟನ್ನು ಚೂರು ಕೈಯಲ್ಲಿ ಅಗಲ ಮಾಡಿಕೊಂಡು ಈ ಹೂರಣನ ಅದರೊಳಗಿಟ್ಟು ನೀಟಾಗಿ ತುಂಬಿ ಈವನ್ನಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಆಗೋ ಥರ ಅದನ್ನ ಲಟ್ಟಿಸ್ಕೊಳ್ಬೇಕು. ಸ್ವಲ್ಪ ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಲಟ್ಟಣಿಗೆ ಲಟ್ಟಿಸ್ಕೊಂಡ್ರೂ ಬರುತ್ತೆ. ಇಲ್ಲ ಒಂಚೂರು ಎಣ್ಣೆ ಎಣ್ಣೆ ಕೈ ಮಾಡಿಕೊಂಡು ಈ ರೀತಿ ತುಂಬಿ ಎಣ್ಣೆ ಹಚ್ಚಿರೋ ಎಲೆ ಮೇಲೆ ಇಟ್ಬಿಟ್ಟು ಪ್ಲಾಸ್ಟಿಕ್ ಕವರಲ್ಲಿ ಒಂದ್ಸರಿ ಹೀಗೆ ತೀಡಿದ್ರೂ ಬರುತ್ತೆ. ಇಲ್ಲದೇ ಇದ್ದರೆ ಕೈಯಲ್ಲಿ ತಟ್ಟಿ ಮಾಡ್ಕೊಳ್ಳೋಕ್ಕೂ ಬರುತ್ತೆ. ಇದು ತುಂಬ ಸುಲಭವಾಗಿ ಆಗುತ್ತೆ. ಯಾಕೆಂದರೆ ಹೂರಣದ ಥರ ಮಧ್ಯದಲ್ಲಿ ಬೇಳೆ ಸಿಕ್ತು ಅಥವಾ ತೂತಾಯಿತು ಅಂತ ಆ ಥರ ಏನೂ ಆಗಲ್ಲ. ಯಾಕೆಂದರೆ ಹಿಟ್ಟಲ್ಲಿ ಮಾಡಿರೋದ್ರಿಂದ ನೀಟಾಗಿ ಈವನ್ನಾಗಿ ಸ್ಪ್ರೆಡ್ ಆಗೇ ಬಿಡುತ್ತೆ ತನ್ನಿಂತಾನೆ. ಒಂಚೂರು ಕಷ್ಟ ಆಗಲ್ಲ ಹೋಳಿಗೆ ಮಾಡೋಕ್ಕೆ ಕೂಡ. ಬರದೇ ಇರೋರು ಕೂಡ ಆರಾಮಾಗಿ ಮಾಡ್ಕೊಳ್ಬೋದು. ನೋಡಿ, ಈ ಥರ ಒಂಚೂರು ಮೇಲ್ಗಡೆಗೆ ಒಂಚೂರು ಎಣ್ಣೆ ಸವರ್ಕೊಂಡು ಅದನ್ನ ಇದ್ರ ಮೇಲೆ ಇಟ್ಬಿಟ್ಟು ಹೀಗೆ ತಿಕ್ಬಿಟ್ರೆ ನೀಟಾಗಿ ಹೋಳಿಗೆ ಬೇಗ ಅಗಲ ಆಗೇ ಹೋಗುತ್ತೆ. ತುಂಬ ಈಸಿಯಾಗಿ ಕೈ ಜಾರ್ಕೊಂಡು ಹೊಟ್ಟೋಗುತ್ತೆ. ನೀವು ಯಾವ ಥರ ಮಾಡ್ತೀರಾ, ನಿಮಗೇನು ಕನ್ವೀನಿಯೆಂಟು ಆ ಥರ ಮಾಡ್ಕೊಳ್ಬೋದು. ಇಲ್ಲ ಒಂಚೂರು ತಟ್ಬಿಟ್ಟು ಆಮೇಲೆ ಒಂದ್ಸರಿ ಲಟ್ಟಣಿಗೆಯಲ್ಲಿ ಹೀಗೆ ಕವರಿಟ್ಟು ಲಟ್ಸಿದ್ರು ಬರುತ್ತೆ, ಲಟ್ಟಣಿಗೆ ಲಟ್ಸ್ಕೊಂಡ್ರೂ ಆಗುತ್ತೆ. ನಿಮಗೆ ಆ ಥರ ರೂಢಿನೋ ಆ ಥರ ನೀವು ಮಾಡ್ಕೊಳ್ಳಿ. ಈ ಥರ ನೀಟಾಗಿ ಅದನ್ನು ತಿಕ್ಕಿ ಅಗಲ ಮಾಡಿಕೊಂಡು ಕಾದಿರೋ ಹಂಚ್ ಮೇಲೆ ಹಾಕ್ಕೊಂಡು ಬೇಯಿಸಿದ್ರೆ ನಮ್ಮ ಬೇಸನ್ ಹೋಳಿಗೆ ರೆಡಿ ಆಗುತ್ತೆ. ಹೋಳಿಗೆ ಥರನೂ ಇರುತ್ತೆ, ತಿಂದರೆ ಒಳಗಡೆಗೆ ಬೇಸನ್ ಉಂಡೆ ಫ್ಲೇವರ್ ಕೂಡ ಬರುತ್ತೆ. ತುಂಬ ಚೆನ್ನಾಗಾಗತ್ತೆ. ಖಂಡಿತ ಎಲ್ಲರೂ ಟ್ರೈ ಮಾಡಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಟ್ರೈ ಮಾಡಿಬಿಟ್ಟು ಟ್ರೈ ಮಾಡಿದ್ರೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿ. ಯಾಕೆಂದರೆ ಹಬ್ಬಕ್ಕೆ ಏನು ನೈವೇದ್ಯಕ್ಕೆ ಮಾಡಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆವಾಗ ಇದು ತುಂಬ ಈಸಿಯಾಗಿ ಮಾಡುವಂಥದ್ದು, ಬೇಗನೂ ಆಗುತ್ತೆ. ಖಂಡಿತ ಎಲ್ಲ ಟ್ರೈ ಮಾಡಿ ನೋಡಿ. ನಮ್ಮ ರೆಸಿಪೀಸ್ ಇಷ್ಟ ಆಗ್ತಾಯಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. Thank you so much. Subscribe ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.